News eighteen ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕಣ್ಣೂರ್, ಗದಗದ ಪ್ರತಿನಿಧಿ. ನಿಮಗೋಸ್ಕರ ಇವತ್ತು ವಿದೇಶಿ ಹಕ್ಕಿಗಳ ಹಾವಳಿಯಿಂದ ರೈತರು ಸಹ ಕಂಗಾಲಾಗಿರುವಂತಹ ಸ್ಟೋರಿಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದರಲ್ಲೂ ವಿದೇಶಿ ಹಕ್ಕಿಗಳು ಬರ್ತಾ ಇದ್ದಾವೆ ಅಂತ ಗ್ರಾಮಸ್ಥರು ಕೂಡ ಖುಷಿ ಖುಷಿಯನ್ನು ಪಡ್ತಾ ಇದ್ರು. ಯಾಕೆ ಅಂದರೆ ವಿದೇಶಿ ಹಕ್ಕಿಗಳು ಬಂದರೆ ಸಾಕು, ನಮ್ಮದು ಪ್ರವಾಸಿ ತಾಣವಾಗಿ ಮಾರ್ಪಡುತ್ತೆ, ಹೀಗಾಗಿ ನಮ್ಮ ಗ್ರಾಮವು ಕೂಡ ಅಭಿವೃದ್ಧಿಯಾಗುತ್ತೆ ಅಂತ ಸಾಕಷ್ಟು ಕನಸುಗಳನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಕಂಡುಕೊಂಡಿದ್ರು. ಆದರೆ ಆ ಗ್ರಾಮಕ್ಕೆ ಈಗ ಆ ರೈತರು ಬೆಳೆದಂತಹ ಬೆಳೆಗಳೇನಿದಾವೆ, ಆ ಬೆಳೆಗಳನ್ನು ವಿದೇಶಿ ಹಕ್ಕುಗಳು ಹಿಂಡು ಹಿಂಡಾಗಿ ಬಂದು ತಿಂದು ಹಾನಿ ಮಾಡ್ತಾ ಇದ್ದಾವೆ. ಇದರಿಂದಾಗಿ ರೈತರು ಕೂಡ ಈಗ ಗೋಳಾಡುವ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಇಂಥದ್ದೊಂದು ಘಟನೆ ಗದಗ ಜಿಲ್ಲೆಯ ಮಾಗಡಿಯಲ್ಲಿ ನಡೆದಿರುವಂಥದ್ದು. ಮಾಗಡಿ ಕೆರೆಗೆ ಸಾವಿರಾರು ಸಂಖ್ಯೆಯಲ್ಲಿ ವಿದೇಶಿ ಹಕ್ಕಿಗಳು ವಲಸೆ ಬರ್ತವೆ. ಬಂದು ಇಲ್ಲಿ ಸಂತಾನೋತ್ಪತ್ತಿಯನ್ನು ಮಾಡಿಕೊಂಡು ಮತ್ತೆ ಅವು ತಮ್ಮ ವಿದೇಶಗಳಿಗೆ ಹಾರಿ ಹೋಗ್ತವೆ. ವಿದೇಶಗಳಿಂದ ಬರ್ತಕ್ಕಂತಹ ವಿದೇಶಿ ಹಕ್ಕಿಗಳು ಬಹುತೇಕವಾಗಿ ಲಡಾಖ್ ಆಗಿರ್ಬೋದು, ಮಂಗೋಲಿಯಾ ಆಗಿರ್ಬೋದು, Italy, France, Australia, England, New Zealand ಮೊದಲಾದ ದೇಶಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಬಾರ್ ಹೆಡೆಡ್ ಗೂಸ್ ಆಗಿರ್ಬೋದು ಸೇರಿದಂತೆ ಅನೇಕ ವಿದೇಶಿ ಹಕ್ಕಿಗಳು ಕೂಡ ವಲಸೆ ಬರ್ತವೆ. ಬಂದಂಥ ಹಕ್ಕಿಗಳು ಈ ಒಂದು ಚಳಿಗಾಲ ಸಂದರ್ಭದಲ್ಲಿ ಸಂತಾನೋತ್ಪತ್ತಿಯನ್ನು ಮಾಡಿಕೊಂಡು ಮತ್ತೆ ತಮ್ಮ ದೇಶಕ್ಕೆ ಮರಳಿ ಹೋಗ್ತವೆ. ಹೀಗಾಗಿ ಈ ಒಂದು ವಿದೇಶಿ ಹಕ್ಕಿಗಳು ವಲಸೆ ಬರ್ತಾ ಇರೋದ್ರಿಂದ ಮಾಗಡಿ ಗ್ರಾಮಸ್ಥರು ಕೂಡ ಖುಷಿಯನ್ನು ಪಡ್ತಾ ಇದ್ರು. ನಮಗೆ ವಿದೇಶಿ ಹಕ್ಕಿಗಳು ಬಂದು ವಿದೇಶಿ ಹಕ್ಕಿಗಳ ತಾಣವಾಗಿ ಕೂಡ ನಮ್ಮ ಮಾಗಡಿ ಕೆರೆ ಮಾರ್ಪಡುತ್ತೆ ಅಂತ ಸಾಕಷ್ಟು ಕನಸುಗಳನ್ನು ಕಂಡುಕೊಂಡಿದ್ರು. ಆದರೆ ಈ ವಿದೇಶಿ ಹಕ್ಕಿಗಳ ಹಾವಳಿಯಿಂದ ರೈತರು ಸಹ ಈಗ ಕಂಗಾಲಾಗಿ ಹೋಗ್ಬಿಟ್ಟಿದ್ದಾರೆ. ಹಿಂಡು ಹಿಂಡಾಗಿ ಬಂದು ರೈತರು ಬೆಳೆದಂತಹ ಕಡಲೆ ಆಗಿರ್ಬೋದು, ಶೇಂಗಾ ಆಗಿರ್ಬೋದು ಮೊದಲಾದ ಬೆಳೆಗಳನ್ನು ತಿಂದು ಹಾನಿ ಮಾಡ್ತಾ ಇದ್ದಾವೆ. ಹಾನಿ ಮಾಡ್ತಾ ಇರೋದ್ರಿಂದ ರೈತರು ಸಹ ಈಗ ಗೋಳಾಡುವ ಪರಿಸ್ಥಿತಿ ಕೂಡ ಈಗ ನಿರ್ಮಾಣವಾಗಿರುವಂಥದ್ದು. ಮಾಗಡಿ ಆಗಿರ್ಬೋದು, ಗೊಜನೂರು ಆಗಿರ್ಬೋದು, ಯಳವತ್ತಿ, ಎತ್ತಿನಹಳ್ಳಿ ಸೇರಿದಂತೆ ಸಿರಟ್ಟಿ ಭಾಗದಲ್ಲಿಯೂ ಕೂಡ ಬಹುತೇಕ ಗ್ರಾಮಗಳಲ್ಲಿ ಈ ಹಿಂಡು ಹಿಂಡಾಗಿ ವಿದೇಶಿ ಹಕ್ಕಿಗಳು ಹೋಗಿ ಏನು ಇದು ರೈತರು ಬೆಳೆದಂಥ ಕಡಲೆ, ಶೇಂಗಾ ಬೆಳೆಗಳನ್ನು ತಿಂದು ಹಾನಿ ಮಾಡ್ತಾ ಇದ್ದಾವೆ. ಇದರಿಂದಾಗಿ ರೈತರು ಕೂಡ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಉತ್ತಿ ಬೆತ್ತಿ ಬೆಳೆದಂಥ ಬೆಳೆ ಈಗ ವಿದೇಶಿ ಹಕ್ಕಿಗಳ ಪಾಲಾಗ್ತಾ ಇರೋದ್ರಿಂದ ಸಾಕಷ್ಟು ಗೋಳಾಡ್ತಾ ಇದ್ದಾರೆ. ಯಾಕಂದರೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆದಂಥ ಬೆಳೆ ಈಗ ವಿದೇಶಿ ಹಕ್ಕಿಗಳ ಪಾಲಾಗ್ತಾ ಇರೋದ್ರಿಂದ ಸಾಕಷ್ಟು ಗೋಳಾಡುವ ಪರಿಸ್ಥಿತಿ ಕೂಡ ಈಗ ರೈತರಿಗೆ ಬಂದು ಒದಗಿದೆ. ಆದರೆ ಇನ್ನು ಇದೇ ವಿಚಾರ ಸಂಬಂಧಪಟ್ಟಂಗೆ ಏನು ಅರಣ್ಯ ಇಲಾಖೆಯ ಡಿ ಎಫ್ ಒ ಆಗಿರ್ತಕ್ಕಂತಹ ಸಂತೋಷ್ ಅವರನ್ನು ಕೇಳಿದರೆ ಅವರು ಕೂಡ ನಾವು ಸರ್ಕಾರದ ಗಮನಕ್ಕೆ ತಂದು ರೈತರಿಗೆ ಆಗ್ತಕ್ಕಂತಹ ಸಮಸ್ಯೆ ಬಗ್ಗೆ ಪರಿಹಾರ ನೀಡುವಂತಹ ಕೆಲಸವನ್ನು ಮಾಡುವಂಥ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಒಟ್ಟಿನಲ್ಲಿ ವಿದೇಶಿ ಹಕ್ಕಿಗಳು ಕೂಡ ವಲಸೆ ಬಂದು ಇಲ್ಲಿ ಸಂತಾನೋತ್ಪತ್ತಿ ಮಾಡಿಕೊಂಡು ಮತ್ತೆ ಚಳಿಗಾಲ ಮುಗಿಸಿಕೊಂಡು ಮರಳಿ ವಿದೇಶಗಳಿಗೆ ಹಾರಿ ಹೋಗ್ತಾ ಇದ್ದಾವೆ. ಆದರೆ ವಿದೇಶಿ ಹಕ್ಕಿಗಳು ಕೂಡ ಹಿಂಡು ಹಿಂಡಾಗಿ ಬಂದು ರೈತರ ಜಮೀನುಗಳಲ್ಲಿ ನುಗ್ಗಿ ಏನು ಬೆಳೆಗಳನ್ನು ಹಾನಿ ಮಾಡ್ತಾ ಇದ್ದಾವೆ. ಇಂತಹ ಹಾನಿ ಆಗ್ತಕ್ಕಂಥ ರೈತರ ಬೆಳೆಗಳಿಗೆ ಸರ್ಕಾರ ಸೂಕ್ತವಾದ ಪರಿಹಾರವನ್ನು ಕೊಡಬೇಕು ಅನ್ನೋದು ರೈತರ ಒಂದು ಅಳಲಾಗಿದೆ.
ನಾವು ಗದಗಿಂದ ಮಾಗಡಿಗೆ ಒನ್ ಡೇ ಪಿಕ್ನಿಕ್ಕಿಗೆ ಅಂತ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಸೇರ್ಕೊಂಡು ಬಂದಿದ್ದೀವಿ. ಮಕ್ಕಳು, ಅತ್ತೆಯವರು, ಅಜ್ಜಿ, ತಾತ ಅಷ್ಟು ಸೇರಿಕೊಂಡು ಎಲ್ಲರಿಗೂ ಕಣ್ತುಂಬಿ ಖುಷಿಯಿಂದ ಎಂಜಾಯ್ ಮಾಡೋದಕ್ಕಂತಾನೆ ಗದಗಿಂದ ಬಂದಿರೋದು ನಾವು. ಇದು ಮಾಗಡಿ ಅನ್ ಎದಕ್ಕೆ ಫೇಮಸ್ ಅಂದರೆ ಇಲ್ಲಿ ಎಲ್ಲ ರಾಷ್ಟ್ರದ ಪಕ್ಷಿಗಳು ಪ್ರತಿ ಇಯರ್ ನವೆಂಬರ್ ಡಿಸೆಂಬರಲ್ಲಿ ಕಂಪ್ಲೀಟಾಗಿ ಎಲ್ಲ ಪಕ್ಷಿಗಳು ಬರುತ್ತೆ. ಅದರಲ್ಲಿ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ birds ಇರ್ತವೆ, ವಿಧ ವಿಧವಾದಂಥ birds ಅವೆಲ್ಲ ಬರ್ತವೆ. ಬೆಳಿಗ್ಗೆ ಐದು ಗಂಟೆಗೆ ಬಂದು ಇಲ್ಲಿ ಲ್ಯಾಂಡ್ ಆಗಿರುತ್ತೆ. ಆಮೇಲೆ ಹೋಗಿ ಆಹಾರ ಸೇವನೆಗೋಸ್ಕರ ಮತ್ತೆ ಹೊರಗಡೆ ಹೋಗುತ್ತೆ. ಆ ಆ ಸಿಚುವೇಶನ್ ನೋಡೋದಕ್ಕೆ ತುಂಬ ಕ ತುಂಬ ಸಂತೋಷ ಆಗುತ್ತೆ. ಮಕ್ಕಳಿಗಂತೂ ಕುಣಿದಾಡ್ತಿರ್ತಾರೆ ನೋಡೋದಕ್ಕೆ. ಮತ್ತು ವಯಸ್ಸಾದವರು ಅಷ್ಟೇ, ಅವ್ರಿಗೆಲ್ಲ ಯೋಚನೆಗಳು ಬಿಟ್ಟು ಆರಾಮಾಗಿ ಕೂಲಾಗಿ ಸಂತೋಷವಾಗಿರ್ತಾರೆ. ಮತ್ತು ಅದೇ ಟೈಮ್ ಸೇಮ್ ನೈನ್ ಓ ಕ್ಲಾಕಿಗೆ ಮತ್ತೆ ರಿಟರ್ನ್ ಆಗುತ್ತೆ. ಅದು ಕೂಡ ನೋಡೋದಕ್ಕೆ ತುಂಬ ತುಂಬ ಸುಂದರವಾಗಿರುತ್ತೆ, ಹೇಳೋಕ್ಕೆ ಆಗಲ್ಲ. ಎಲ್ಲರೂ ಫ್ಯಾಮ್ಲಿ ಸಮೇತ ಬನ್ನಿ ನೋಡಿ, ಫ್ರೆಂಡ್ಸ್ ಜೊತೆ ಬನ್ನಿ ನೀವು ಎಲ್ಲ. ಇದು ನಮಗೆ ಗ ನಿಯರೆಸ್ಟ್ ಕರ್ನಾಟಕದಲ್ಲಿ ಗದಗ, ಗದಗ ಹತ್ತಿರ ಮಾಗಡಿ ತುಂಬ ಸಮೀಪ ನಿಯರ್ ಆದಂಥ ಪ್ಲೇಸ್. ಎಲ್ಲರೂ ಬರ್ಬೋದು, ಬಜೆಟ್ ಫ್ರೆಂಡ್ಲಿನೂ ಇದೆ, ತುಂಬ ಸಂತೋಷ ಆಗುತ್ತೆ. Thank you.
Magadi ಕೆರೆ ಅಂದರೆ ಭಾಳ ಚೆನ್ನಾಗಿದೆ. ಇಲ್ಲಿ ಪಕ್ಷಿಗಳು ಎಷ್ಟು ಚೆನ್ನಾಗಿ ಬಂದು ಕೂಡ್ತವೆ, ಹಾರಿ ಹೋಗ್ತವೆ ಅನ್ನೋದು ನೋಡಲಿಕ್ಕೆ ಬರಬೇಕು ಜನ. ಇದು ನಮ್ಮ ಗದಗ ಡಿಸ್ಟಿಕ್ಕಲ್ಲಿ ಒಳ್ಳೆ ಪ್ರವಾಸ ತಾಣ ಅನ್ಬೋದು. ಆದ ಕಾರಣ ಎಲ್ಲರೂ ಬನ್ನಿ, ನೋಡಿ ಎಂಜಾಯ್ ಮಾಡಿ. ಮಕ್ಕಳಿಗಂತೂ ಏನು birds ಅಂದರೆ ಏನು, ಹೆಂಗೆ ಬ ಹೆಂಗಿರ್ತವೆ ಅಂತ ನೀ ಒಟ್ಟು ಈಗಿನ ಜನ್ರೇಷನ್ದವ್ರಿಗೆ ಏನೂ ಗೊತ್ತಿಲ್ಲ. ಆದ ಕಾರಣ ನೀವೆಲ್ಲರೂ ಬರ್ರಿ, ಮಕ್ಳು ಕರ್ಕೊಂಡು ಬಂದು ತೋರ್ಸಿ ತೋರಿಸಿ, ಪ್ರತಿಯೊಬ್ಬರಿಗೂ ತೋರಿಸಿ ಮತ್ತು ಎಂಜಾಯ್ ಮಾಡಿ, ಖುಷಿಯಾಗಿರಿ. ಇಲ್ಲಿ ನೋಡ್ಲಿಕ್ಕೂ ಎಲ್ಲ ವ್ಯವಸ್ಥೆನೂ ಮಾಡಿದ್ದಾರೆ. ನೀವು ಬೇರೆ ಬೇರೆ ಕಂಟ್ರಿಯಿಂದ ಬರ್ತಾರೆ, ಬರ್ತವೆ ಬರ್ಡ್ಸ್ಗಳು. ಎಂತ ಎಷ್ಟೆಷ್ಟು ದೂರ ದೂರದಿಂದ ಕಂಟ್ರಿಯಿಂದ ಬರ್ತವೆ, ಮತ್ತು ಹಿಮಾಲಯ ಪರ್ವತದಿಂದ ಬರ್ತವೆ. ಅದನ್ನು ಹೇಳೋಕೆ ಸಾಧ್ಯ ಇಲ್ಲ, ಅಷ್ಟು ದೂರಿಂದ ಹೆಂಗೆ ಬರ್ತವೆ ಅನ್ನೋದನ್ನು ಅದು ಇಮ್ಯಾಜಿನ್ ಕೂಡ ಮಾಡೋಕ್ಕಾಗೋದಿಲ್ಲ. ನಾವು ಇಲ್ಲಿ ಗದಗಿನ ನಾವು ಗದಗಿಂದ ಬಂದಿದ್ದೀವಿ. ನಾವೆಲ್ಲ ಫ್ಯಾಮ್ಲಿಯಲ್ಲಿ ಸಮೇತ ಟ್ರಿಪ್ ಮಾಡ್ಕೊಂಡು ಬಂದಿದ್ದೀವಿ. ಇದು ಒಂದು ರೀತಿ ಎಂಜಾಯ್ಮೆಂಟು ಆಯಿತು, ನಮಗೂ ಮಕ್ಕಳಿಗೂ ತೋರಿಸ್ದಂಗೆ ಆಯಿತು ಅಂತ ಬಂದಿದ್ದೀವಿ. ಭಾಳ ಖುಷಿ ಆಗುತ್ತೆ, ಇದು ನೋಡಲಿಕ್ಕೆ ಭಾಳ ಖುಷಿ ಆಗುತ್ತೆ.
ಇದು ಪ್ರತಿ ವರ್ಷ ನಾವು ಅಂದ್ರೆ ನಾನು ನೇವಿದಾಗ ವರ್ಕ್ ಮಾಡ್ತೇನೆ. ಸೊ ಯೂಶ್ವಲಿ ನಾನು ಇಲ್ಲಿ ಇರೋದಿಲ್ಲ. ಸೊ ಯಾವಾಗಾದರೂ ಹಿಂಗೆ ಲೈಕ್ ಲೈಕ್ ನವಂಬರ್ ಡಿಸೆಂಬರ್ದಾಗ ವೆನ್ ನಾನು ಇಲ್ಲಿ ಲ್ಯಾಂಡ್ದಾಗಿದ್ದಾಗ ಬಂದಿರ್ತೀವಿ. ಸೊ ಏನಂತಂದರೆ it is very nice ನೋಡಲಿಕ್ಕೆ. ಇಷ್ಟಕ್ಕೊಂದು birds ಒಮ್ಮೆ ಬರ್ತಾವೆ ಮತ್ತು ಅದು ಲ್ಯಾಂಡಿಂಗ್ ಆಗೋದು ನೋಡೋದು. ಓಕೆ, ಸೊ ಯೂಶ್ವಲಿ ನಮ್ಮ ಗದಗದಲ್ಲಿ ಝೂ ಇದೆ, it's okay, zoo ಇದೆ, ಝೂಗೆ ಹೋಗಿರ್ತೀವಿ, ಬರ್ತೀವಿ, ಇಲ್ಲ ಅಂತಿಲ್ಲ. But it it is a natural reserve ಇದ್ದಂಗೆ, ಒಂಥರ ಬರ್ಡ್ ಸ್ಯಾಂಚುರಿ ಇದೆ ಅಲ್ಲ. ಸೊ ಯೂಶ್ವಲಿ ನನಗೆ ಗೊತ್ತಿದ್ದ ಇನ್ಫಾರ್ಮೇಷನ್ ಪ್ರಕಾರ ನ್ಯೂಜಿಲ್ಯಾಂಡ್, ಆಸ್ಟ್ರೇಲಿಯಾ ಅಂತ ಬರ್ತಿರ್ತಾವೆ ಇವು ಬಾರ್ ಹೆಡೆಡ್ ಗೂಸ್ ಅಂತ. ಇನ್ನೂ ಮತ್ತೆ ಬೇರೆ ವೆರೈಟಿನೂ ಇದಾವೆ, but maximum they are bar headed goose ಅಂತಂತ. So usually they come for ಇದು ಬ್ರೀಡಿಂಗ್ ಸಲುವಾಗಿ ಬರ್ತಾವಂತಂತ what information. ಮತ್ತು ಇಲ್ಲಿ ಫೆಸಿಲಿಟಿ ಇನ್ the sense ಏನಂದರೆ we have this ಏನಂದರೆ ಮೇಲ್ಗಡೆ we have a binocular view and plus ಏನಂತಂದರೆ ನಮಗೊಂದು ಗದಗ ಡಿಸ್ಟ್ರಿಕ್ಟಲ್ಲಿ we have a place where ಎಲ್ಲರೂ ಬಂದು ನಾವು ಫ್ಯಾಮ್ಲಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ. ಇವಾಗ ಮಾರ್ನಿಂಗ್ ಬಂದ್ವಿ ನಾವು ಇಲ್ಲೇ, ನಾವು ಮತ್ತು ಸರೌಂಡಿಂಗು ಸ್ವಲ್ಪ ಇದು ನೋಡೋದಿದೆ. ಬಟ್ ಏನಂದರೆ but first we visited here, ಯಾಕಂದರೆ ಅರೌಂಡ್ ನೈನ್ ತರ್ಟಿವರೆಗೂ ನಮಗೇನು ಗೊತ್ತಿದೆ ಲೈಕ್ ಲ್ಯಾಂಡಿಂಗ್ is happening. ಇವಾಗ you can see ಇವಾಗೇನು birds ನಾವು ಲ್ಯಾಂಡಿಂಗ್ ಆಗ್ತಾ ಇಲ್ಲ. Whatever is happening between I think seven to nine thirty, so ಆವಾಗ ಲ್ಯಾಂಡ್ ಆಗ್ತಾ ಇದ್ದಾವೆ. And it is really nice ನೋಡಲಿಕ್ಕೆ ಒಮ್ಮೆ. There are so many birds coming at a time land ಆಗೋದು. ಸೊ ಯಾ, ಡೆಫಿನೆಟ್ಲಿ ಡೆಫಿನೆಟ್ಲಿ ಖುಷಿ ಅನಿಸುತ್ತೆ to see so many birds. Okay.
ನಾನು ಸಂಡೂರಿಂದ ಬಂದಿದ್ದೀನಿ ಇಲ್ಲಿಗೆ. ಆ, ಇಲ್ಲಿ ಸ್ಪೆಷಾಲಿಟಿ ಏನಂದರೆ ಬಾರ್ ಹೆಡೆಡ್ ಗೀಸ್ ಅಂತ, ಕನ್ನಡದಲ್ಲಿ ಪಟ್ಟೆತಲೆ ಹೆಬ್ಬಾತು ಅಂತ ಹೇಳ್ತಾರೆ. ಇವು ಆ, ಚಳಿಗಾಲ ಸ್ಟಾರ್ಟ್ ಆದಾಗೆ ಟಿಬೆಟಿಯನ್ನಿಂದ, ಮಂಗೋಲಿಯಾದಿಂದ, ಆ, ಚೈನಾದಿಂದ ಮೈಗ್ರೇಟ್ ಆಗ್ತವೆ ಇಲ್ಲಿಗೆ. ಯಾಕೆ ಅಂದರೆ ಅಲ್ಲಿ ತುಂಬ ಚಳಿ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಅವ ಸಂತಾನೋತ್ಪತ್ತಿ ಮಾಡಿಕೊಂಡು ಮತ್ತೆ ರಿಟರ್ನ್ ಆಗುತ್ತೆ. ಚಳಿಗಾಲ ಮುಗಿದ ಮೇಲೆ ಇಲ್ಲಿಂದ ರಿಟರ್ನ್ ಆಗುತ್ತೆ. ಆ, ಇಲ್ಲಿ ಈ ಕೆರೆಗೆ ಏನಂದ್ರೆ ಸ್ಪೆಷಾಲಿಟಿ ಏನಂದರೆ ಫಸ್ಟ್ ಇಂಡ್ಯಾದಲ್ಲಿ ಬಾರ್ ಹೆಡೆಡ್ ಗೀಸ್ ಇಲ್ಲೇ ಸೈಟ್ ಆಗೋದು. ಇಲ್ಲಿ ಬಂದು ಮಿಡ್ ನವಂಬರಿಂದ ಸ್ಟಾರ್ಟ್ ಆಗುತ್ತೆ. ಮಿಡ್ ನವಂಬರಿಂದ ಮೈಗ್ರೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದರೆ ಇಲ್ಲಿಂದ ಮತ್ತೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ತುಂಬ birds ಇಲ್ಲೇ ಬರುತ್ತೆ. ಫಸ್ಟ್ ಇಲ್ಲಿ ಬಂದಮೇಲೆ around thirty to forty thousand record ಆಗಿದೆ ಇಲ್ಲಿ. ಸೊ ಇಲ್ಲಿಂದ ಬಳ್ಳಾರಿ, ಇಲ್ಲಿಂದ ಅಂಕಸಮುದ್ರ ಬರ್ಡ್ ಸ್ಯಾಂಚುರಿ, ಅಕ್ಕಪಕ್ಕದಲ್ಲಿರೋ ಕೆರೆಗಳಿಗೆಲ್ಲ ಇಲ್ಲಿಂದ ನೆಕ್ಸ್ಟ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸರ್, ಬ್ರೀಡಿಂಗ್ ಸರ್ ಮೇನ್, ಅಂದರೆ ಸಂತಾನೋತ್ಪತ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ಬರುತ್ತೆ ಫಸ್ಟ್. ಸೆಕೆಂಡ್ ರೀಸನ್ ಅಲ್ಲಿ ಚಳಿ ಜಾಸ್ತಿ ಇರುತ್ತಲ್ವ, ಈ ವಿಂಟರ್ ಅಂದರೆ ಅಲ್ಲಿ ಸ್ನೋ ಫುಡ್ಡು ಶೇಂಗಾ ತಿಂತಾವ್ರಿ ಇವು. ಅಂದರೆ ಇವು ತುಂಬ ಡಯಟ್ನ ಫಾಲೋ ಮಾಡುತ್ತೆ ಈ ಬರ್ಡ್ ಮಾತ್ರ. ಮಾರ್ನಿಂಗ್ ಬೆಳಿಗ್ಗೆ ಆದ ಕೂಡಲೇ ಅಕ್ಕಪಕ್ಕದ ಹೊಲಗಳಿಗೆ ಹೋಗುತ್ತೆ. ನೈನ್ ಓ ಕ್ಲಾಕ್ವರೆಗೂ ಅದು ನಾವೇನು ತಿಂಡಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ತೀವಲ್ಲ, ಆ ಥರ ಹೊಲದಲ್ಲೆಲ್ಲ ಮೇಯ್ದು ಬಂದು ಮತ್ತೆ ಈವ್ನಿಂಗ್ವರೆಗೆ ಇಲ್ಲೇ ಇರುತ್ತೆ, ಕೆರೆಯಲ್ಲೇ ಇರುತ್ತೆ ಈವ್ನಿಂಗ್ವರೆಗೂ. ಈವ್ನಿಂಗ್ ಮತ್ತೆ ಫೈ ಫೈವ್ ತರ್ಟಿಯಿಂದ ಮತ್ತೆ ಹೊಲಕ್ಕೆ ಹೋಗುತ್ತೆ. ಸೊ ಹೊಲ ಅದಕ್ಕೆ ಅಕ್ಕಪಕ್ಕ ಹೊಲ ಇದ್ದ ಬೆಳೆನೆಲ್ಲ ತಿನ್ನುತ್ತೆ. ಆ, ನಾನು ಲಾಸ್ಟ್ ಜನವರಿಲಿ ಬಂದಿದ್ದೆ. ಆಲ್ಮೋಸ್ಟು ಲೆವೆನ್ ಮಂತ್ಸಿಂದ ವೇಟ್ ಮಾಡ್ತಾಯಿದ್ದೀನಿ ಈ ಬರ್ಡ್ ಬರುತ್ತೆ ಇಲ್ಲ ಅಂತೇಳಿ. ಸೊ ಬರ್ಡ್ ಬಂದಿದ್ದು ನಿನ್ನೆ ನಮ್ಮ ಫ್ರೆಂಡು ಕಾಲ್ ಮಾಡಿ ಹೇಳಿದರು ಬಂದಿದ್ದೇವೆ ಅಂತೇಳಿ. ಹಂಗಾಗಿ ಬೆಳಗ್ಗೆನೇ ಸ್ಟಾರ್ಟ್ ಆಗಿ ಬಂದಿದ್ದೀನಿ ಇಲ್ಲಿ. ತುಂಬ ಖುಷಿ ಆಗುತ್ತೆ ಸರ್. ಆ್ಯಕ್ಚುಲಿ ಇವಾಗ ಇನ್ನೂ ಕಡಿಮೆ ಇದೆ, ಇನ್ನೂ ಬರುತ್ತೆ. Thirty to forty thousand species ನೀವು ಈ ಕೆರೆ ಮಾತ್ರ ನೋಡ್ಬೋದು, ಅಷ್ಟೊಂದು ಬರುತ್ತೆ birds.
ಎಸ್ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.